ಸವಣೂರು ಬದ್ರಿಯಾ ಜುಮಾ ಮಸ್ಜಿದಿನ ಅಧೀನದಲ್ಲಿರುವಂತಹ ಸಂಸ್ಥೆಯಾದಂತಹ ಅಲ್ನೂರ್ ಮುಸ್ಲಿಂ ಯೂತ್ ಫೆಡರೇಷನ್ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸವಣೂರಿನ ಭಾಗದಲ್ಲಿರ್ತಕ್ಕಂತಹ ಬಡವರ ಮತ್ತು ನಿರ್ಗತಿಕರ ಹಾಗೂ ಅನಾರೋಗ್ಯ ಪೀಡಿತರ ಪರವಾಗಿ ನಾವು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಬಂದು ಇದೀಗ ಇಪ್ಪತ್ತೈದರ ಬೆಳ್ಳಿ ಹಬ್ಬದ ಹೊಸ್ತಿಲಲ್ಲಿ ನಮ್ಮ ಸಂಸ್ಥೆ ಇವತ್ತಿದೆ. ಇದರ ಪರವಾಗಿ ನಾವು ಈ ಒಂದು ಚಾಲ್ತಿ ವರ್ಷದಲ್ಲಿ ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ನಾವು ಅದರಲ್ಲಿ ಜೋಡಣೆ ಮಾಡಿದ್ದೇವೆ. ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ನಾವು ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಜೋಡಣೆ ಮಾಡಿಕೊಂಡು ಅದರಲ್ಲೀಗ ಪ್ರಮುಖವಾದಂತಹ ಒಂದು ಬಡ ಹೆಣ್ಣಿನ ವಿವಾಹ ಕಾರ್ಯವನ್ನು ಈ ಒಂದು ನಮ್ಮ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ನಾವು ಮಾಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. ಅದರ ಅಂಗವಾಗಿ ಇದೇ ಬರುವ ಒಂಬತ್ತನೇ ತಾರೀಕಿನಂದು ಮಂಗಳವಾರ ಏಕದಿನ ಮತಪ್ರವಚನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಪ್ರಭಾಷಣಗಾರರಾಗಿ ಅಂತಾರಾಷ್ಟ್ರೀಯ ವಾಗ್ಮಿಯಾಗಿರ್ತಕ್ಕಂತಹ ಕಬೀರ್ ಬಾಖವಿ ಅವರ ಪ್ರವಚನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆ ಕಾರ್ಯಕ್ರಮದಲ್ಲಿ ದುವಾ ಮತ್ತು ಉದ್ಘಾಟನೆಗೆ ನೇತೃತ್ವವನ್ನು ನಮ್ಮ ಜಮಾತಿನ ನಮ್ಮ ಮಸೀದಿಯ ಗೌರವಾಧ್ಯಕ್ಷರಾದಂತಹ ಹಾಮಿದುಲ್ ಹಾದಿ ತಂಗಲ್ರವರು ಅದರ ಉದ್ಘಾಟನೆ ನೆರವೇರಿಸ್ತಾರೆ. ಅದರೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸಭಾಪತಿಗಳಾಗಿರ್ತಕ್ಕಂತಹ ಯು ಟಿ ಖಾದರ್ ಸಾಬ್ರವರು, ಅದೇ ರೀತಿ Inayat Ali K P C C ರಾಷ್ಟ್ರೀಯ ಕಾರ್ಯದರ್ಶಿಯಾದಂತಹ ಇನಾಯತ್ ಅಲಿ ಅವರು ಆಗಮಿಸ್ತಾರೆ. ಅದೇ ರೀತಿ ಭಾಳಷ್ಟು ರಾಜಕೀಯ ಹಾಗೂ ಧಾರ್ಮಿಕ ಮತ್ತು ಸಾಮಾಜಿಕ ನಾಯಕರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಅಲ್ನೂರು ಮುಸ್ಲಿಂ ಯೂತ್ ಫೆಡರೇಷನ್ನ ಉದ್ದೇಶ ಇಷ್ಟೇ, ಸಮಾಜದಲ್ಲಿ ಪ್ರತಿಯೊಬ್ಬರೊಟ್ಟಿಗೂ ಕೂಡ ನಾವು ಸಂಬಂಧವನ್ನು ಇಟ್ಟುಕೊಂಡು ಸಾಮಾಜಿಕವಾದಂತಹ ಕಾರ್ಯಕ್ರಮಗಳು, ಅದರ ಅಂಗವಾಗಿ ನಮ್ಮ ಈ ಹದಿನೇಳು ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಶಿಬಿರ ಇದೆ, ಅದರೊಟ್ಟಿಗೆ ರಕ್ತದಾನ ಶಿಬಿರ ಇದೆ, ಮತ್ತು ಶಾಲಾ ಕಾಲೇಜುಗಳಿಗೆ, ಅಂಗನವಾಡಿಗಳಿಗೆ ಬೇರೆ ಬೇರೆ ಪಠ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಇದನ್ನು ವಿತರಣೆ ಮಾಡ್ತಕ್ಕಂಥದ್ದು. ಅದೇ ರೀತಿ ಸವಣೂರು ಗ್ರಾಮ ಪಂಚಾಯತ್ನೊಟ್ಟಿಗೆ ಸೇರಿಕೊಂಡು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಮ್ಮೊಂದು ಸಹಕಾರ, ಅದೇ ರೀತಿ ಆರೋಗ್ಯ ತಪಾಸಣಾ ಶಿಬಿರ, ಮತ್ತು ಇವು ನಮ್ಮ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ತಯಾರಿಯ ಬಗ್ಗೆ, ಮತ್ತು ಮಹಿಳಾ ಸಬಲೀಕರಣದ ಬಗ್ಗೆ, ಮಹಿಳೆಯರಿಗೆ ಉದ್ಯೋಗದ ಕೌಶಲ್ಯಾಭಿವೃದ್ಧಿಯ ಬಗ್ಗೆ ಮಾಹಿತಿ ಶಿಬಿರಗಳು, ಈ ರೀತಿಯಾಗಿ ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಜೋಡಣೆ ಮಾಡಿಕೊಂಡಿದ್ದೇವೆ. ಪ್ರಸ್ತುತ ಈ ಒಂದು ಸಮಿತಿಯ ಅಧ್ಯಕ್ಷರಾಗಿ ಜಕರಿಯಾ ಮಾಂತೂರ್ ಅವರು ಈ ಒಂದು ಬೆಳ್ಳಿ ಹಬ್ಬದ ಹೊಸ್ತಿಲಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಇದಕ್ಕೆ ಉಪಾಧ್ಯಕ್ಷರಾಗಿ ಜಕರಿಯಾ ಮಾಂತೂರ್ ಇವರು, ಉಪಾಧ್ಯಕ್ಷರಾಗಿ ಬಶೀರ್ ಕಾಯರ್ಗ್ ಅಂತೇಳಿ ಇವರು ಈ ಒಂದು ಚಾಲ್ತಿ ವರ್ಷದಲ್ಲಿ ಈ ಸಮಿತಿಯ ಚುಕ್ಕಾಣಿಯನ್ನು ಇಟ್ಕೊಂಡಿದ್ದಾರೆ. ಇದರ ಸ್ವಾಗತ ಸಮಿತಿಯನ್ನು ಮಾಡಿಕೊಂಡು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಸವಣೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮ ಈ ಸಮಿತಿಯಲ್ಲಿ ಕೂಡ ಅಧ್ಯಕ್ಷವನ್ನು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ ಅಬ್ದುಲ್ ರಜಾಕ್ ಕೆನರ ಅವರು ಸ್ವಾಗತ ಸಮಿತಿಯ ಅಧ್ಯಕ್ಷರು. ಅಬ್ದುಲ್ ರಜಾಕ್ ಕೆನರ ಇವರು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ, ನಾನು ರಫೀಕ್ ಎಂ ಅಂತೇಳಿ ಇದು ನಾನು ಇದರ ಸ್ವಾಗತ ಸಮಿತಿಯ ಕಾರ್ಯದರ್ಶಿಯಾಗಿಯೂ, ಅದೇ ರೀತಿ ನಮ್ಮ ಪ್ರಚಾರ ಮತ್ತು ಈ ಒಂದು ಕಾರ್ಯಕ್ರಮದ ಎಲ್ಲ ವ್ಯವಸ್ಥೆಗಳನ್ನ ಕಲ್ಪಿಸ್ತಕ್ಕಂಥವರು Nazeer Mundatarka, S K S F Savanur ಶಾಖೆಯ ಅಧ್ಯಕ್ಷರಾಗಿ ಕೂಡ ಅವರು ಕಾರ್ಯ ನಜೀರ್ ಮುಂಡತರ್ಕ ಮುಂಡತರ್ಕ ಇವರು ಈ ಒಂದು ಸಮಿತಿಯಲ್ಲಿ ಈಗ ನಾವು ಇದ್ದೇವೆ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು ಮಾಧ್ಯಮ ಮಿತ್ರರಿಗೆ, ಯಾಕಂದರೆ ನಮ್ಮ ಪುತ್ತೂರು ತಾಲೂಕಿನಲ್ಲೇ ನಮ್ಮ ಸಂಸ್ಥೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರ ಮೂಲಕ ನಮ್ಮ ತಾಲೂಕಿನಲ್ಲೇ ಒಂದು ಮಾದರಿ ಸಂಘಟನೆ ಅಂತಕ್ಕಂಥ ಹೆಸರುವಾಸಿಯಾಗಿದೆ. ಇದು ಎಲ್ಲವನ್ನ ಇನ್ನೂ ಕೂಡ ನಾವು ಮಾಡಬೇಕಾದ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಈ ಭಾಗದ ಸಾರ್ವಜನಿಕ ಬಂಧುಗಳು ನಮ್ಮೊಂದಿಗೆ ಸಹಕಾರವನ್ನು ಮಾಡಿದರೆ ಇನ್ನೂ ಕೂಡ ಭಾಳಷ್ಟು ಉದ್ದೇಶಗಳನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಇದರ ಭಾಗವಾಗಿ ನಮ್ಮ ಪ್ರವಾಸಿಗರಿಗೆ ನಮಾಜ್ನ ಕೊಠಡಿಯನ್ನು ನಿರ್ಮಾಣ ಮಾಡುವಂಥದ್ದು ಇದು ಈಗಾಗಲೇ ಕಾಮಗಾರಿ ಪೂರ್ಣಗೊಳ್ತಾ ಬಂದಿದೆ. ಅದು ಕೂಡ ಐದೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ಕೂಡ ಈಗ ನಡೆದು ಅಂತಿಮ ನಮಾಜಿನ ವ್ಯವಸ್ಥೆ, ಯಾಕಂದರೆ ಮಹಿಳಾ ನಮಾಜ್ ಕೊಠಡಿಯನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ.
ಮಹಿಳಾ
ಇದರ ಇದು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ನಾವು ಇದರಲ್ಲಿ ಜೋಡಣೆ ಮಾಡಿಕೊಂಡು ಸಮಾಜದಲ್ಲಿ ಎಲ್ಲರೂ ಕೂಡ ಸೌಹಾರ್ದತೆಯಿಂದ, ಸಹಬಾಳ್ವೆಯಿಂದ ಮತ್ತು ಜಾತಿ ಮತ ಭೇದವನ್ನು ಮರೆತುಕೊಂಡು ನಾವೆಲ್ಲರೂ ಭಾರತೀಯರು ಅಂತಕ್ಕಂಥ ಉದ್ದೇಶದೊಂದಿಗೆ ನಾವು ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕಂತಕ್ಕಂಥ ಸಂದೇಶವನ್ನು ಕೊಡುವ ಉದ್ದೇಶದಿಂದ ಇವತ್ತು ಅಲ್ನೂರು ಮುಸ್ಲಿಂ ಯೂತ್ ಫೆಡರೇಷನ್ ಇವತ್ತು ಕಾರ್ಯಪ್ರವೃತ್ತವಾಗಿದೆ. ಇದಕ್ಕೆ ನಮ್ಮೆಲ್ಲ ತಾಲೂಕಿನ ಜನರು ಪ್ರತಿಯೊಬ್ಬರು ಕೂಡ ಇದಕ್ಕೆ ನಮ್ಮೊಂದಿಗೆ ಸಹಕರಿಸಬೇಕಂತಕ್ಕಂಥ ಉದ್ದೇಶದೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಎಷ್ಟು ವಿವಾಹ?
ನಾವು ಪ್ರತಿ ವರ್ಷ ಕೂಡ ಒಂದು ಯಾವುದಾದ್ರೂ ಬಡ ಹೆಣ್ಣಿನ ವಿವಾಹ ಕಾರ್ಯವನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ವರ್ಷಕ್ಕೆ ಒಂದನ್ನು ಮಾಡ್ತಾ ಇದ್ದೇವೆ. ಈ ಸಲದ ಇಪ್ಪತ್ತೈದರ ಇದರಲ್ಲಿ ನಾವು ಪ್ರತಿ ಮೈ ಮೈನ್ ಆಗಿರುವಂಥದ್ದು ಸಂಪೂರ್ಣವಾಗಿ ಖರ್ಚನ್ನು ಭರಿಸಿಕೊಂಡು ನಮ್ಮ ಸಮಿತಿಯ ವತಿಯಿಂದ ಒಂದು ಒಂದು ಹುಡುಗಿಯ ಆ ವಿವಾಹ ಕಾರ್ಯವನ್ನು ನಾವು ಮಾಡಬೇಕಂತೇಳಿ ಇದಿಟ್ಟುಕೊಂಡಿದ್ದೇವೆ.
ಯತೀಮ್ ಅಂತೇಳಿ ಅನಾಥ, ತಂದೆ ತಾಯಿ ಇಲ್ಲದಂಥವ್ರು, ಅವರಿಗೆ ವಾರಿಸ್ದಾರ.
ಯತೀಮ್ ಮತ್ತು ಬಡ ಎನ್ನುವಂಥದ್ದು.
ಈಗ ಈ ಸಲ ನಾವು ಅನಾಥರಿಗೆ ಫಸ್ಟ್ ಪ್ರಿಯಾರಿಟಿಯನ್ನು ಕೊಡ್ತಾ ಇದ್ದೇವೆ. ಅದು ಸಿಗಲಿಲ್ಲ ಅಂದರೆ ಬಡ ಒಂದು ಏನನ್ನ ನಾವು ಆಯ್ಕೆ ಮಾಡುವಂಥದ್ದು.
ಬಡ.
ಸವಣೂರು ಸವಣೂರು ವ್ಯಾಪ್ತಿಯೊಳಗೆ, ನಮ್ಮ ಜಮಾತಿನ ವ್ಯಾಪ್ತಿಯೊಳಗೆ ಅಂದರೆ ನಾ ನಾನ್ನೂರ ಎಂಬತ್ತು ಮನೆಗಳು ನಮ್ಮ ಜಮಾತಿನ ವ್ಯಾಪ್ತಿಯಲ್ಲಿದೆ. ಅದಕ್ಕೆ ನಾವು ಫಸ್ಟ್ ಪ್ರಿಯಾರಿಟಿಯನ್ನು ಕೊಡ್ತೇವೆ. ಅಲ್ಲಿ ಅದು ಇಲ್ಲ ಅಂದರೆ ಮತ್ತೆ ನಾವು ಅದನ್ನು ಬಗ್ಗೆ ಚರ್ಚಿಸಿಕೊಂಡು ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆ ಮಾಡ್ತೇವೆ. ಇಲ್ಲ, ಇನ್ನೂ ಮಾಡಬೇಕಷ್ಟೆ ಮಾಡಬೇಕಷ್ಟೆ.
ಇಲ್ಲ, ಆಗಲಿ.
ಇಲ್ಲ, ಇದು ಸಹಾಯಾರ್ಥ ಅಂತ ಹೇಳಿದ್ರೆ ಇಲ್ಲಿ ನಾವು ಏನು ಇದಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಉಳಿಕೆಯಾಗುವಂಥ ಹಣವನ್ನು ಸಂಪೂರ್ಣವಾಗಿ ಈ ವಿವಾಹ ಕಾರ್ಯಕ್ಕೆ ನಾವು ವಿನಿಯೋಗಿಸ ಮಾಡೋದು, ದೇಣಿಗೆ ಸಂಗ್ರಹ ಮಾಡಿಕೊಂಡು. ಇದರಲ್ಲಿ ನಾವು ಮತ್ತೆ ಫೀಸ್, ಟಿಕೆಟ್ ಆ ಟೈಪ್ ಅದಂತಲ್ಲ. ಯಾಕಂದರೆ ನಮಗೆ ಕೊಡುಗೆ ದಾನಿಗಳು ಕೊಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಬಂದು ಕೊಟ್ಟಂಥ ಎಷ್ಟು ಹಣಗಳಿದೆ ಅವೆಲ್ಲವನ್ನು ನಾವು ಆ ಒಂದು ವಿವಾಹ ಕಾರ್ಯಕ್ಕೆ ಉಪಯೋಗ ಮಾಡ್ತಕ್ಕಂಥದ್ದು. ಇವರಿಗೆ ನಾವು ಟ್ರಾವೆಲಿಗೆ ಇದು ಅವರಿಂದ ಡಿಮಾಂಡ್ ಏನಿಲ್ಲ, ಅವ್ರದ್ದು ಬ ನಮ್ಮಲ್ಲಿ ಬಂದು ಒಳ್ಳೆ ಕಾರ್ಯಕ್ರಮ ಕೊಡ್ತಾರೆ. ಯಾಕಂದರೆ ಅಂತಾರಾಷ್ಟ್ರೀಯ ವಾಗ್ಮಿ ಅವರು. ಎಲ್ಲರಿಗೆ ಅಂದರೆ ಅವರಿಗೆ ಈಗ ಈಗಾಗಲೇ ದುಬೈ ಸರ್ಕಾರ ಏನು ಮಾಡಿದೆ, ಅವರಿಗೆ ಗೋಲ್ಡನ್ ವೀಸಾನು ಕೂಡ ಕೊಟ್ಟಿದೆ. ಕಬೀರ್ ಬಾಖವಿ ಅಂತಕ್ಕಂಥವ್ರು ಒಂದು ದೊಡ್ಡ ಅನಾಥಾಲಯವನ್ನು ಕಟ್ಟಿಕೊಂಡು ತಿರುವನಂತಪುರದಲ್ಲಿ ಅದೆಷ್ಟೋ ಮಕ್ಕಳನ್ನು ಬಹಳ ಸುಸಜ್ಜಿತವಾಗಿ ಕಟ್ಟಡಗಳನ್ನು ಮಾಡಿಕೊಂಡು ಅವರನ್ನು ಪೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. Rafiq M A
Rafiq Rafiq M
M A M A ಯಾಕಂದರೆ ನಾವು ಸರ್ಕಾರದ ಕಾಯ್ದಿರಿಸಿದೆ.
ಅದು ಫಾರಕ್ಕೆ ಕಾಲೇಜು ಸರ್ಕಾರ.
ಹೌದು,
ಹಾ.
ಅಡಿಕೆ ತೋಟ ಇದೆ ಸ್ವಲ್ಪ.
ಅದು ಮಸೀದಿ ವಠಾರದಲ್ಲಿ ಇರುವಂಥದ್ದು.
ಮತ್ತು ನಮ್ಮ ಮಸೀದಿ, ಯಾಕಂದರೆ ನಮ್ಮ ನಾವು ಸಹ ಒಂದು ಅಂಗಸಂಸ್ಥೆ, ನಮ್ಮದು ಮೇಯ್ನ್ ಆಗಿರೋದು ಬದ್ರಿಯಾ ಜುಮಾ ಮಸೀದ್ ಚಾಪಲ್ ಅಂತ, ಅದರ ಅಧೀನದಲ್ಲಿ ಜಮಾತ್ ಕಮಿಟಿ ಇದೆ. ಅದರ ಅಧ್ಯಕ್ಷರಾಗಿ ಕಣಿಮಜಲ್ ಮೊಹಮ್ಮದ್ ಹಾಜಿ ಅವರು, ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ಅವರ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಕಾರ್ಯಕ್ರಮ. ಈ ಚಾಪಲ್ಲ ಅಂತೇಳಿ ನಮ್ಮ ಹಿರಿಯರು ಹಾಕಿ ಹಾಕಿದಂಥ ಹೆಸರು ಅದು.
ಅದು ಮೊದಲಿಂದ ಬಂದದ್ದು.
ಅದು ಹಾಗೆ ಇವತ್ತು ಕೂಡ ಅದು ಚಾಪಲ್ಲ ಅಂತಕ್ಕದ್ದು ನಮ್ಮ ಸವಣೂರು ಗ್ರಾಮದಲ್ಲಿ ಒಂದು ಜಾಗ ಇದೆ ಚಾಪಲ್ಲ ಅಂತೇಳಿ. ಅದು ಅಲ್ಲ, ಇಲ್ಲೇ ಇದ್ದದ್ದು. ಹಿರಿಯರು ಅವತ್ತು ಆ ಹೆಸರನ್ನು ಇಟ್ಟಿದ್ದಾರೆ, ಅದೇ ಇವತ್ತು ನಡೀತಾ ಇದೆ. ಇತಿಹಾಸ ಇದೆ, ತುಂಬ ತುಂಬ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಸೀದಿ. ಆ ಎಲ್ಲವೂ ಕೂಡ ಅಲ್ಲಿನ ಜಮಾತ್ ಕಮಿಟಿಯ ನೇತೃತ್ವದಲ್ಲಿ ನಡೆಯುವಂಥದ್ದು. ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ, ಅವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೂಡ ಜಮಾತ್ ಕಮಿಟಿಯ ಗೌರವಾನ್ವಿತ ಅಧ್ಯಕ್ಷರಾದಂಥ ಕನಿಮಜಲ್ ಮೊಹಮ್ಮದ್ ಹಾಜಿ ಅವರು ವಹಿಸಿಕೊಳ್ಳುವಂಥವ್ರು. ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.